ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು G K V K ಮೇಳದ ಎರಡನೇ ಭಾಗನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಫಲಪುಷ್ಪ ಪ್ರದರ್ಶನಕ್ಕೆ ಹೋಗೋಣ. ನೋಡಿ, ಸೇವಂತಿಗೆ ಮತ್ತು ರೋಸಿಂದ ಕರ್ನಾಟಕನ ರೆಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಸೂಪರಾಗಿದೆ ಹತ್ರದಿಂದ ನೋಡಲಿಕ್ಕೆ. ಹಾಗೆ ಎಡಭಾಗದಲ್ಲಿ ಮೊದಲಿಗೆ ಒಂದು ಮೇಕೆನ ರೆಡಿ ಮಾಡಿದ್ದಾರೆ ಬಿಳಿಯ ಸೇವಂತಿಗೆಯನ್ನು ಬಳಸಿ. ಹಾಗೆ ಒಂದು ಬಾವಿ, ಒಂದು ಹಟ್ಟನ್ನು ರೆಡಿ ಮಾಡಿದ್ದಾರೆ. ಹಾಗೆ ಸ್ವಲ್ಪ ಮುಂದಕ್ಕೆ ಬಂದರೆ ಒಂದು ಹಸು, ಹಸುವಿನ ಕರು, ಅದು ಕೂಡ ಸೇವಂತಿಗೆ ಹೂವಿಂದ ರೆಡಿಯಾಗಿರೋ ಅಂಥದ್ದು. ಹಾಗೆ ಆರೆಂಜ್ ಕಲರ್ ಸೇವಂತಿಗೆ ಹೂವಿಂದ ಒಂದು ಫಿಶನ್ನು ರೆಡಿ ಮಾಡಿದ್ದಾರೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಒಂದು ಮೇಕೆ, ಹಾಗೆ ಒಂದು ಕೋಳಿ ಹುಂಜನ ಕೂಡ ಮಾಡಿದ್ದಾರೆ. ನೋಡಿ ಎಷ್ಟು ಸೂಪರ್ ಆಗಿದೆ, ನ್ಯಾಚುರಲ್ ಆಗಿ ಕಾಣಿಸ್ತಿದೆ, ರೋಸ್ ಮತ್ತು ಸೇವಂತಿಗೆಯಿಂದ ಮಾಡಿರೋಂಥದ್ದು. ಹಾಗೆ ಒಂದು ಜೀಪು ಕೂಡ ರೆಡಿ ಮಾಡಿದ್ದಾರೆ ಸೇವಂತಿಗೆ ಮತ್ತು ಹಸಿರು ಬಳ್ಳಿಗಳಿಂದ. ಹಾಗೆ ನೋಡಿ ಥರ್ಮಾಕೋಲಿಂದ ದೊಡ್ಡ ಹ್ಯಾಂಡ್ಸ್ ಇರ್ಬೋದು. ಹಾಗೆ ಒಂದು ಪೈನಾಪಲ್ ಇದೆ, ಆರೆಂಜ್ ಇದೆ, ಆಪಲ್ ಇದೆ. ಆಪಲ್ ಅಂತೂ ತುಂಬಾ ಸೂಪರ್ ಆಗಿದೆ, ಯಾಕೆಂದರೆ ಫುಲ್ಲಿ ರೋಸಿಂದ ಆಗಿರೋ ಅಂಥದ್ದು. ಹಾಗೆ ಮುಂದೆ ಹೋದರೆ ಸ್ವಲ್ಪ ಇಂಡೋರ್ ಗಿಡಗಳಿತ್ತು ನೋಡಿ, ತುಂಬಾ ಚೆನ್ನಾಗಿದೆ. ಮನೆಯಲ್ಲಿ ಈ ಥರ ಇಂಡೋರ್ ಗಿಡಗಳನ್ನ ಹಾಕೊಳ್ಳೋದ್ರಿಂದ ನಿಜವಾಗ್ಲೂ ಮೈಂಡು ತುಂಬಾ ಫ್ರೆಶ್ ಆಗಿರುತ್ತೆ. ಹಾಗೆ ಆಕ್ಸಿಜನ್ ಕೂಡ ಸಿಗುತ್ತಲ್ವ. ನೋಡಿ, ಎದ್ದ ತಕ್ಷಣ ಇದನ್ನೆಲ್ಲ ನೋಡಿದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಇದೆಲ್ಲ ಇಂಡೋರ್ ಶೋ ಗಿಡಗಳು, ತುಂಬಾ ಚೆನ್ನಾಗಿದೆ, ತುಂಬಾ ಕಲರ್ಫುಲ್ಲಾಗಿ ಕೂಡ ಇದೆ. ನೋಡಿ ಕ್ಯಾಕ್ಟಸ್ ಎಷ್ಟು ಲಕ್ಷಣವಾಗಿದೆ ಅಲ್ವಾ. ಲೆಫ್ಟ್ ಸೈಡ್ ನೋಡಿದ್ದಾಯ್ತಲ್ವ, ಹಾಗೆ ರೈಟ್ ಸೈಡಲ್ಲಿ ನೋಡಿ ತೋರಿಸ್ತೀನಿ. ತೆಂಗಿನ ಗರಿಯಲ್ಲಿ ಮಾಡಿರೋಂಥದ್ದು ಇದು. ಹಾಗೆ ಹಸುವಿನ ಕರು ಎಲ್ಲ ನಿರ್ಮಾಣ ಮಾಡಿದ್ದಾರೆ. ಮತ್ತು ಥರ್ಮಕೋಲಲ್ಲಿ ಮಾಡಿರೋಂಥ ತರಕಾರಿಗಳು ಇದು, ದೊಡ್ಡ ದೊಡ್ಡದಾಗಿ ಮಾಡಿರೋಂಥದ್ದು ಪ್ರದರ್ಶನಕ್ಕೆ ಅಂತಾನೇ. ನೋಡಿ, ಅದು ರೈಟ್ ಸೈಡ್, ಇದು ಲೆಫ್ಟ್ ಸೈಡು. ಹಾಗೆ ಗಿಡಗಳಿಂದ ಆನೆನ ಮಾಡಿದ್ದಾರೆ. ಅದೆಲ್ಲ ನೋಡ್ಕೊಂಡಿದ್ದಾಯಿತು, ಆಚೆ ಬಂದ್ವಿ. ಹಾಗೆ ಫುಡ್ ಸ್ಟಾಲ್ಗಳನ್ನ ಹಾಕಿದ್ದಾರೆ ನೋಡಿ, ಎಷ್ಟೊಂದು ಹಾಕಿದ್ದಾರೆ. ನಾವು ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡ ನಂತರ ಆಚೆ ಬಂದಾಗ ನೋಡಿ ಸ್ಪ್ರಿಂಕ್ಲರ್ ಮಿಷನನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ರು. ನಮಗೂ ಕೂಡ ಒಳ್ಳೆ ಎ ಸಿ ಒಳಗೆ ಹೋದಂಗಿತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಬಂದ್ವಿ ನೋಡಿ, ಇದು ಹಸುಗಳ ಮಾಡೆಲ್ಸ್. ಯಾರು ಬೇಕಾದರೂ ಕೇಳಿದ್ರೂ ಮಾಡಿ ಕೊಡ್ತಾರಂತೆ. ಇದು ಗಿಫ್ಟ್ ಮಾಡಲಿಕ್ಕಾಗಲಿ ಅಥವಾ ಮನೆಯಲ್ಲಿ ಶೋ ಇಡಲಿಕ್ಕಾಗಲಿ ತುಂಬಾ ಚೆನ್ನಾಗಿದೆ, ಸೂಪರಾಗಿತ್ತು. ಅದಕ್ಕೆ ಆ ಮಾಡೆಲ್ಸ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಎತ್ತಿನ ಗಾಡಿ ಮೇಲೆ ಫ್ಯಾಮಿಲಿ ಪೇಪರ್ಸ್, ಅದ್ರ ಮೇಲೆ ಹಸುಗಳಿಗೆ ಒಂದು ಲೇಯರ್ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ಕೆಳಗಡೆ ಲಾಟಿನ್ ಇರ್ಬೋದು. ಹಾಗೆ ನೋಡಿ ಮಹಿಳೆಯರ ಚಿತ್ರಣಗಳು ತುಂಬಾ ಚೆನ್ನಾಗಿದೆ. ಒಂದು ಕಲಾಗ್ರಾಮಕ್ಕೆ ಹೋದಷ್ಟು ಫೀಲ್ ಆಗ್ತಿತ್ತು. ಈ ಥರ ಮಾಡೆಲ್ಸ್ ಯಾರಿಗೆ ಬೇಕಂದ್ರೂ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಅಡ್ವಾನ್ಸ್ ಕೊಟ್ಟರೆ ಮಾಡಿ ಕೊಡ್ತಾರಂತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಬಸವಗಳು. ಹಾಗೆ ಇದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಮುಂದೆ ಬಂದ್ವಿ. ಇನ್ನೊಬ್ಬರು ಜೇನು ಕೃಷಿ ಬಗ್ಗೆ ತೋರಿಸ್ತಾ ಇದ್ರು. ಹಾಗೆ ಜೇನು ಕೂಡ ಮಾರಾಟಕ್ಕೆ ಇಟ್ಟಿದ್ರು, ಅದನ್ನು ಕೂಡ ನೋಡ್ಕೊಂಡ್ವಿ. ಆಲ್ರೆಡಿ ಕಾಲೇಜಿಂದನೇ ಆರ್ಗನೈಸ್ ಮಾಡಿರೋ ಅಂಥದ್ದೇನೆ ತೋರಿಸಿದ್ದೆ, ಮತ್ತು ಇನ್ನೊಂದು ತೋರಿಸ್ತಾ ಇದ್ದೀನಿ ಅಷ್ಟೇ.
ನೋಡಿ, ಸ್ಟಾಲ್ಗಳು ಎಲ್ಲ ಹಾಕಿದ್ದಾರೆ. ಕೃಷಿ ಎಕ್ವಿಪ್ಮೆಂಟ್ಗಳನ್ನೇ ತುಂಬ ಇದೆ. ಹಾಗೆ ಆರ್ಗ್ಯಾನಿಕ್ಕಾಗಿ ಬೆಳೆದಿರೋಂಥ ಹಣ್ಣು ತರಕಾರಿಗಳನ್ನೆಲ್ಲ ಪ್ರದರ್ಶನಕ್ಕೆ ಇಟ್ಟಿದ್ರು, ಅದನ್ನು ಕೂಡ ನೋಡ್ಕೊಂಡ್ವಿ. ತಳಿಗಳ ಬಗ್ಗೆ ಎಲ್ಲ ಅಲ್ಲೇ ಕೂಡ ಬರೆದು ಹಾಕಿದ್ದಾರೆ. ಎಗ್ ಫ್ರೂಟ್ ಎಲ್ಲ ಇಟ್ಟಿದ್ರು. ಹಾಗೆ ಸಿರಿಧಾನ್ಯ ಮತ್ತು ಆರ್ಗ್ಯಾನಿಕ್ಕಾಗಿ ಬೆಳೆದಿರೋ ಅಂಥ ಭತ್ತ, ರಾಗಿ ಎಲ್ಲ ಜೋಡಿಸಿದ್ರು. ಅಲ್ಲೂ ಕೂಡ ಒಳಗಡೆ ಹೋಗಿ ನೋಡಿದ್ವಿ. ಜೊತೆಗೆ ಇಲ್ಲಿ ಮಾರಾಟಕ್ಕೆ ಕೂಡ ಇತ್ತು. ಅದರ ಜೊತೆಗೆ ಬಾಳೆಯನ್ನು ಕೂಡ ಹಾಕಿದ್ದಾರೆ. ವಿವಿಧ ತಳಿಯ ಬಾಳೆಗಳು ನೋಡಿ, ಕೆಂಪು ಬಾಳೆ, ರಸಬಾಳೆ, ಪಚ್ಚು ಬಾಳೆ ಎಲ್ಲ ಹಾಕಿದ್ದಾರೆ. ಹಾಗೆ ಅದ್ರ ಜೊತೆಗೆ ನಮಗೆ ಗೊತ್ತಿಲ್ಲದೆ ಇರೋ ಕೆಲವು ತಳಿಗಳನ್ನ ಕೂಡ ಇಟ್ಟಿದ್ದಾರೆ. ಫಿಂಗರ್ ಬಾಳೆ ಅಂತೆ, ನಮಸ್ಕಾರ ಬಾಳೆ, ಇಷ್ಟೆಲ್ಲ ತಳಿಗಳಿದೆ. ಮತ್ತು ಬೂದು ಬಾಳೆ ಅಂತ ಎಲ್ಲ ಕೇಳಿದ್ವಿ, ಅದೆಲ್ಲ ಇವಾಗ ತಳಿ ಸಿಗ್ತಾನೆ ಇಲ್ಲ. ನೋಡಿ, ಇದು ನಮಸ್ಕಾರ ಬಾಳೆ ಎಷ್ಟು ಚೆನ್ನಾಗಿದೆ ಅಲ್ವಾ, ನಮಸ್ಕಾರ ಮಾಡೋ ಥರನೇ ಇದೆ. ನೋಡಿ ಎಷ್ಟು ಉದ್ದ ಇದೆ ಈ ಗೊನೆ, ಬೃಹತ್ ಬಾಳೆ ಇದು, ಬೂದು ಬಾಳೆ. ಅದನ್ನು ನೋಡ್ಕೊಂಡ್ವಿ. ಹಾಗೆ ಧಾನ್ಯಗಳನ್ನ ಮುಂದೆ ಜೋಡಿಸಿದ್ರು, ಅದನ್ನು ಕೂಡ ನೋಡ್ಕೊಂಡ್ವಿ. ನೋಡಿ, ಬಳ್ಳಿ ಆಲೂಗಡ್ಡೆ ಇದು, ಹಬ್ಬಿಸಿ ಬಿಡೋ ಅಂಥದ್ದು ಇದು, ಚೆನ್ನಾಗಿರುತ್ತೆ, ಭೂಮಿ ಒಳಗಡೆ ಬಿಡಲ್ಲ. ಹಾಗೆ ಮಾಡೆಲ್ಸ್ ಎಲ್ಲ ಇಟ್ಟಿದ್ರು ಕಾಲೇಜ್ ವತಿಯಿಂದ, ಅದನ್ನು ಕೂಡ ನೋಡ್ಕೊಂಡು ಹಾಗೆ ಮುಂದೆ ಬಂದ್ವಿ. ಇದು ಬೀಜಗಳು ಭೂಮಿಗೆ ಹಾಕಲಿಕ್ಕೆ ಅಂತಲೇ ಇಟ್ಟಿರೋದು. ಹಾಗೆ ಮುಂದೆ ಬರ್ತಾ ಬರ್ತಾ ಕೃಷಿ ಎಕ್ವಿಪ್ಮೆಂಟ್ಗಳು ಎಷ್ಟೊಂದಿತ್ತು ನೋಡಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ಮುಂದೆ ಬಂದರೆ ಮಚ್ಚು ಕುಡ್ಲು ಎಲ್ಲ ಮಾರ್ತಾಯಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಹಾಗೆ ಮುಂದೆ ಬಂದ್ವಿ. ನೋಡಿ, ಬೀನ್ಸ್ ಅವರೇ ಇದೆ, ಮತ್ತು ಬೊಕ್ಕೆ ಮಾಡೋ ಅಂಥ ಶೋ ಫ್ಲವರ್ಸು, ಹಾಗೆ ನೋಡಿ ಹಸುವಿನ ಹುಲ್ಲು ಎಲ್ಲ ಇತ್ತು. ಇದು ಲಾಸ್ಟ್ ಲೇಯರು ನಾವು ನೋಡಿದ್ದು, ಹಾಗಾಗಿ ಈ ಲೇಯರ್ ಕೂಡ ತೋರಿಸ್ತಾ ಇದ್ದೀನಿ. ಹಸುಗಳಿಗೆ ಇದು ಸಮೃದ್ಧವಾದ ಮೇವಂತೆ, ಹಾಗಾಗಿ ಈ ಮೇವನ್ನು ಈ ಕಡೆ ಲಾಸ್ಟಲ್ಲಿ ಹಾಕಿದ್ದಾರೆ. ನೋಡಿ, ಇದು ಕ್ಯಾಕ್ಟಸ್ ಥರ ಇದೆ, ಆದರೆ ಮುಳ್ಳಿಲ್ಲ ಆ್ಯಕ್ಚುಲಿ. ಅದನ್ನು ಕಟ್ ಮಾಡಿ ಹಸುಗೆ ಹಾಕಿದರೆ ಸಮೃದ್ಧವಾದಂಥ ಹೆಲ್ದಿ ಆದಂಥ ಒಂದು ಫುಡ್ ಅಂತೆ. ಇಲ್ಲಿಂದ ಒಳಗೆ ಲಾಸ್ಟಲ್ಲಿ ನೋಡಿ ಒಂದು ಎಂಟ್ರೆನ್ಸ್ ಇದೆ. ಇಲ್ಲಿ ಹೊಸ ರೀತಿಯಲ್ಲಿ ಕಬ್ಬಿನ ಹಾಲು ತೆಗೆದು ಮತ್ತು ಬೆಲ್ಲನ ಇಲ್ಲೇ ತಯಾರಿಸಿ ಇಲ್ಲೇ ಮಾರಲಿಕ್ಕೆ ಅಂತಲೇ ಮಂಡ್ಯ ಸೈಡಿಂದ ಬಂದು ಟೆಂಟ್ ಹಾಕಿದರು. ರೈಟ್ ಸೈಡಲ್ಲಿ ನೋಡಿ ಹಳೆ ಮಾದರಿಯಲ್ಲಿ ಕುಡ್ಲು ಮಾಡ್ತಾ ಇದ್ದಾರೆ ಒಬ್ಬರು ಅಂಕಲ್.
ಇದೇ ಲೆಫ್ಟ್ ಸೈಡಲ್ಲಿ ನೋಡಿ, ಮಿಷನರೀಸ್ನ ಬಳಸಿ ಇವಾಗ ಕಬ್ಬಿನ ಹಾಲನ್ನು ಕುದಿಸಿ ಬೆಲ್ಲ ಮಾಡ್ತಾ ಇರೋಂಥದ್ದು. ಅವಾಗೆಲ್ಲ ದೊಡ್ಡ ಒಲೆಯಲ್ಲಿ ಕಾಯಿಸಿ ಕೊಬ್ಬರಿಕೆಯಲ್ಲಿ ಹಾಲು ಕಾಯಿಸಿ ಬೆಲ್ಲ ಮಾಡ್ತಾಯಿದ್ರು. ಇದು ಈ ವಿಧಾನನ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಅಂತಲೇ ಇಲ್ಲಿ ಬಂದು ಹಾಕ್ಕೊಂಡಿದ್ದಾರಂತೆ. ನಾನು ಕೂಡ ರಿಕ್ವೆಸ್ಟ್ ಮಾಡಿದೆ, ಅವಾಗ ಅವರು ಏ ಬನ್ನಿ ಮೇಡಮ್ ಧಾರಾಳವಾಗಿ ವಿಡಿಯೋ ಮಾಡ್ಕೊಳ್ಳಿ ಅಂದರು. ಹಾಗಾಗಿ ನಾನು ಕೂಡ ಆ ಕಡೆಯಿಂದ ಹತ್ತಿ ಹೋದೆ. ನೋಡಿ, ನಿಮಗೂ ಕೂಡ ತೋರಿಸ್ತೀನಿ. ಕಬ್ಬಿನ ಹಾಲೆಲ್ಲ ತೆಗೆದ್ಬಿಟ್ಟು ಅಲ್ಲಿ ಕಾಯಿಸ್ಲಿಕ್ಕೆ ಹಾಕಿದ್ದಾರೆ. ಈ ಮಿಷನರೀಸ್ನ ಹೊಸ ಮಾದರಿನ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಅಂತಲೇ ನಾವು ಇಲ್ಲಿ ಹಾಕ್ಕೊಂಡಿದ್ದೀವಿ ಅಂತ ಹೇಳಿದರು ಮೇಳದಲ್ಲಿ. ನೋಡಿ, ತುಂಬ ಹೊಗೆ, ಬಿಸಿ ಬಿಸಿ ಇದೆ, ಹಾಲು ಕಾಯ್ತಾ ಇದೆ. ಇಲ್ಲಿ ಬೆಲ್ಲ ಹದ ಮಾಡಲಿಕ್ಕೆ ಪ್ರೋಸೆಸ್ ಇದೆ, ಸೆಕೆಂಡ್ ಸ್ಟೆಪ್ಪು. ನೋಡಿದ್ರಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಓಕೆ, ಬೆಲ್ಲ ಮಾಡೋದನ್ನು ನೋಡಿ ಆಯಿತು. ನೆಕ್ಸ್ಟ್ ಇನ್ನೊಂದು ಹಳೆ ಕಾಲದಿಂದ ಇವತ್ತವರೆಗೂ ಬಳಸ್ತಾ ಇರೋಂಥ ಪರಿಕರಗಳದ್ದು ಇನ್ನೊಂದು ಮೇಳ ಇತ್ತು, ಅದನ್ನು ತೋರಿಸ್ಬಿಡ್ತೀನಿ ನೋಡಿ. ಹಟ್ಟು ಮಾದರಿಯಲ್ಲಿ ಬಿದಿರಲ್ಲಿ ಮಾಡಿರೋಂಥ ಒಂದು ಹಟ್ಟು ಇದು. ನೋಡಿ, ಎಂಟ್ರೆನ್ಸಲ್ಲೇ ಲೆಫ್ಟಿಂದನೇ ಜೋಡಿಸಿದ್ದಾರೆ. ಅವಾಗೆಲ್ಲ ಬಳಸ್ತಾಯಿದ್ರು, ಪಾವು ಪಡಿ, ಅಚ್ಚೇರು, ಸೇರು ಅಂತೆಲ್ಲ ಹೇಳ್ತಾಯಿದ್ರು. ನೋಡಿ, ಅದನ್ನೆಲ್ಲ ಜೋಡಿಸಿದ್ದಾರೆ. ಇದು ಕೊಳಗ ಅಂತ ಹೇಳ್ತಾರೆ, ಇದು ಬುಟ್ಟಿ. ಹೀಗೆ ಅವಾಗೇನು ಕರಿತಾಯಿದ್ರು ಅದೇ ಹೆಸರಲ್ಲಿ ಇಲ್ಲಿ ಜೋಡಣೆ ಮಾಡಿದ್ದಾರೆ. ಇದು ಗೊಟ್ಟ ಅಂತ ಹೇಳ್ತಾರೆ. ಹಸುಗಳಿಗೆ ಏನೇ ಕುಡಿಸೋದಿದ್ರು ಇದರಲ್ಲಿ ಕುಡಿಸ್ತಾಯಿದ್ರು. ಇದು ಬಿದಿರಿಂದ ಮಾಡಿರ್ತಾರೆ. ಗೃಹೋಪಯೋಗಿ ವಸ್ತುಗಳು ಏನೆಲ್ಲ ಇತ್ತು ಹಳೆ ಕಾಲದಲ್ಲಿ ಅದನ್ನೆಲ್ಲ ಜೋಡಿಸಿದ್ದಾರೆ. ಮಚ್ಚು, ಕುಡ್ಲು, ರಂಪ, ಮತ್ತು ಒಂದ್ರಿಗಳು, ಮೊರ. ನೋಡಿ ಹೀಗೆ. ಇದು ಶಾವಿಗೆ ಒಳ್ಳು ಅಂತಾರಲ್ಲ ಅದು. ಇದು ಚಂದ್ರಿಕೆ, ರೇಷ್ಮೆ ಹುಳುನ ಬಿಟ್ಟು ರೇಷ್ಮೆ ಗೂಡು ಕಟ್ಟಲಿಕ್ಕೆ ಮಾಡೋಂಥದ್ದು. ಆಗ ಬಳಸ್ತಿದ್ದಂಥ ಹಿತ್ತಾಳೆ ಚಂಬುಗಳಿರ್ಬೋದು, ಸೋರೆ ಬುರುಡೆಗಳನ್ನ ನೇತಾಕಿದ್ದಾರೆ ನೋಡಿ. ಇದರಲ್ಲಿ ಇವಾಗ ಸಂಗೀತ ಎಕ್ವಿಪ್ಮೆಂಟ್ಗಳೆಲ್ಲ ಮಾಡ್ತಾರೆ. ಚೆನ್ನಾಗಿದೆ ಅಲ್ವಾ? ಇದನ್ನು ಕೂಡ ನೋಡ್ಕೊಂಡಿದ್ದಾಯಿತು. ಹಾಗೆ ಇಲ್ಲೂ ನೋಡಿಬಿಡಿ, ಮಡಿಕೆ ಮತ್ತು ಬಿದಿರಿನಿಂದ ಮತ್ತು ಹಾಗೆ ಮಾಗಿಕಾಯಿ ಬುರುಡೆಯಿಂದ ಮಾಡ್ತಿದ್ದಂಥ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸು ಇದೆಲ್ಲ. ಇದೆಲ್ಲ ತುಂಬ ಹತ್ರದಿಂದ ನೋಡಿದ್ವಿ, ಹಾಗೆ ನೀವು ಕೂಡ ನೋಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ನೋಡ್ಕೊಂಡಿದ್ದಾಯಿತು, ಇನ್ನೇನು ಮನೆಗೆ ಹೋಗೋಣ, ಇದು ಲಾಸ್ಟ್ ಅಂದ್ಬಿಟ್ಟು ಸಂಜೆ ಐದೂವರೆ ಐದು ಮುಕ್ಕಾಲಲ್ಲಿ ಆಚೆ ಬಂದ್ವಿ. ನೋಡಿ, ಇಲ್ಲಿ ಆಟಿಕೆಗಳನ್ನೆಲ್ಲ ಹಾಕಿದ್ರು, ಅದು ಕೂಡ ವಿಡಿಯೋ ಇಟ್ಕೊಂಡು ಬಿಟ್ಟಿದ್ದೀನಿ.
ಜೋಡಿಸ್ತಾಯಿದ್ರು. ಇನ್ನೂ ನಾಲ್ಕು ದಿನ ಅಲ್ವಾ ಅಂದ್ಬಿಟ್ಟು ಫಸ್ಟೇ ಅಲ್ವಾ ಈವ್ನಿಂಗ್ ಬಂದು ಎಲ್ಲ ಜೋಡಿಸ್ಕೊಳ್ತಾ ಇದ್ದಾರೆ. ಹಾಗೆ ಇದ್ರ ಪಕ್ಕ ನೋಡಿ ಭತ್ತದ ತೆನೆಯಿಂದ ಮಾಡಿರೋ ಅಂಥ ತೋರಣಗಳಿರ್ಬೋದು, ಕಬ್ಬಿಣದ ಬಾಂಡ್ಲಿಗಳು, ಕುಡ್ಲು, ಮಚ್ಚು ಎಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ಕೂಡ ಪ್ರದರ್ಶನಕ್ಕೆ ಇಟ್ಟಿದ್ರು. ಅವ್ರಿಗೂ ಕೂಡ ಇಂಥ ಮೇಳಗಳಲ್ಲೇ ಒಂದು ಬಿಸ್ನೆಸ್ ಅಲ್ವಾ, ಅದಕ್ಕೆ ಹಾಗಾಗಿ ನೋಡಿ ಒಳಕಲ್ಲಿಂದ ಹಿಡಿದು ಪ್ರತಿಯೊಂದನ್ನು ಹಾಕಿದ್ದಾರೆ. ನೋಡಿ ಬುಟ್ಟಿ ಎಲ್ಲ ಅಲ್ಲೇ ಎಣೆದು ಮಾರ್ತಿದ್ದಾರೆ. ಇಂಟ್ರೆಸ್ಟ್ ಇರೋರು ಕೂಡ ತೊಗೊಳ್ಬೋದಾಗಿತ್ತು. ಹಾಗೆ ಇದು ಕೂಡ ಇಲ್ಲೇ ಹಾಕ್ಕೊಂಡಿದ್ದಾರೆ ನೋಡಿ. ಮನೆ ಬಳಕೆಗೆ ಬಳಸ್ಬೋದಾದಂಥ ಮಣ್ಣಿನ ಮಡಿಕೆಗಳಿರ್ಬೋದು, ದೀಪಗಳು ಎಲ್ಲವನ್ನು ಇಲ್ಲಿ ಜೋಡಿಸ್ಕೊಂಡಿದ್ದಾರೆ. ಹಾಗೆ ಬರ್ತಾ ರೈಟ್ ಸೈಡಲ್ಲಿ ನೋಡಿ ಡ್ರೋನ್ ಆರಿಸೋದಿರ್ಬೋದು, ಮತ್ತು ಡ್ರೋನ್ನ ಆರಿಸ್ತಾ ಇದ್ರಲ್ಲ ಅಲ್ಲೇ ನೋಡಿ, ಯಾರು ಚಾಲನೆ ಮಾಡದೆ ಬರೀ ರಿಮೋಟ್ ಕಂಟ್ರೋಲಲ್ಲೇ ಬಳಸ್ಬೋದಾದಂಥ ಒಂದು ಕೃಷಿ ಪರಿಕರ ಕೂಡ ಎಕ್ಸ್ಪರಿಮೆಂಟ್ ಮಾಡ್ತಾಯಿದ್ರು. ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಡ್ರೈವರ್ ಇಲ್ಲ ಇದಕ್ಕೆ, ಬೀಜ ಬಿತ್ತನೆಗೆ ಅಂತ ತಯಾರಿಸಿರ್ತಾರೆ ನೋಡಿ. ಡ್ರೈವರ್ ಇಲ್ಲ, ಬರೀ ರಿಮೋಟಲ್ಲಿ ಓಡಾಡೋ ಅಂಥದ್ದು. ಬೀಜ ಬಿತ್ತನೆಗೆ ಕೆಳಗಡೆ ಎಲ್ಲ ಅಳವಡಿಸಿದ್ದಾರೆ, ಪೈಪ್ಗಳೆಲ್ಲ ಇದೆ ಅಲ್ಲಿ. ಅಲ್ಲಲ್ಲೇ ಅಲ್ಲಲ್ಲೇ ನೋಡಿ ತರಕಾರಿಗಳನ್ನೆಲ್ಲ ಸೊಂಪಾಗಿ ಹಾಕಿದ್ದಾರೆ. ಇದು ಬೀನ್ಸ್ ಅವರೇ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ, ಬೀನ್ಸ್ ಥರನೇ ಇದೆ. ಇದು ವಿಂಗ್ ಬೀನ್ಸ್, ನಾನು ಆಲ್ರೆಡಿ ಒಂದ್ಸರಿ ತೋರಿಸಿದ್ನಲ್ಲ, ಇಲ್ಲಿಂದಾನೇ ಬೀಜ ತಂದು ಹಾಕಿದ್ವಿ ನಾವು. ನೋಡಿ ಇಲ್ಲೊಂದು ತೆನೆನ ತೋರಿಸ್ತಾ ಇದ್ದೀನಿ. ಇದು ಯಾವ ಬೆಳೆ ಅಂದ್ಕೊಳ್ತೀರಾ? ಇದು ಅಡಲೆ ರಾಗಿ ಅಂತ ಹೇಳ್ತಾರೆ. ತೆನೆ ಎಲ್ಲ ಈ ರೀತಿಯಾಗಿದೆ, ನೋಡ್ಕೊಂಡ್ವಲ್ಲ. ಹಾಗೆ ಅದ್ರ ಪಕ್ಕದಲ್ಲಿ ನೋಡಿ ವಿವಿಧ ರೀತಿಯ ದಂಟುಗಳನ್ನ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ದಂಟು. ಇದು ಎಲೆ, ಕಾಂಡ ಎಲ್ಲವೂ ಬಳಕೆ ಆಗುತ್ತೆ. ತೆನೆ ಎಷ್ಟು ಚೆನ್ನಾಗಿ ಸೊಂಪಾಗಿದೆ ನೋಡಿ. ಇದು ದಂಟಿನ ಬೆಳೆಗಳು. ಕಲರ್ಸ್ ಎಲ್ಲ ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಬೀಜಕ್ಕೆ ಅಂತ ಬಿಟ್ಕೊಂಡಿರೋ ಅಂಥ ದಂಟು, ಹಾಗಾಗಿ ಇಲ್ಲಿ ಸೊಂಪಾಗಿ ಬೆಳೆದಿದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ತೆನೆ ಎಷ್ಟು ಸೊಂಪಾಗಿದೆ.
ಹಾಗೆ ಇಲ್ಲಿಂದ ಲೆಫ್ಟ್ ಬಂದರೆ ನೋಡಿ ಇನ್ನೊಂದು ಪಿಂಕ್ ಕಲರ್ ತೆನೆ ಇದೆ. ವಿವಿಧ ರೀತಿಯ ತಳಿಗಳು ದಂಟಲ್ಲಿ. ಇದೊಂದು ರೀತಿ ಆಯಿತು. ನೋಡಿ ಇದೇನಪ್ಪ ಅಂತ ಅಂದ್ಕೊಂಡ್ರ, ಕಿನೋವಾ ಅಂದ್ಬಿಟ್ಟು. ಇದನ್ನು ರಾಗಿ ಅಕ್ಕಿನ ಹೇಗೆ ಬಳಕೆ ಮಾಡ್ತೀವೋ ಅದೇ ರೀತಿ ರಾಗಿ ಅಕ್ಕಿ ಥರ ಎಲ್ಲ ರೀತಿಯಲ್ಲೂ ಬಳಕೆ ಮಾಡ್ಬೋದು. ಹಿಟ್ಟು ಮಾಡಿಸಿ ರೊಟ್ಟಿ ಚಪಾತಿ ಥರ ಎಲ್ಲ ಮಾಡ್ಕೊಳ್ಬೋದು, ಅಥವಾ ರೈಸ್ ಥರ ಮಾಡಿ ಬಳಕೆ ಮಾಡ್ಬೋದು. ಹಾಗೆ ಅದ್ರ ಪಕ್ಕದಲ್ಲಿ ನೋಡಿ ಚಿಯಾ ಸೀಡ್ಸ್. ಚಿಯಾ ಸೀಡ್ಸನ್ನು ಯಾವಾಗಲೂ ರೆಡಿ ಸೀಡ್ಸ್ನ ನಾವು ನೋಡಿರ್ತೀವಿ ಪಾಕೆಟಲ್ಲಿ, ಅದರದ್ದು ಗಿಡ ಹೇಗಿರುತ್ತೆ ಅಂತ ಯಾರಿಗೂ ನಮಗೆ ಗೊತ್ತಿರಲ್ಲ. ಹಾಗಾಗಿ ಅದು ಕೂಡ ಗಿಡನ ತೋರಿಸ್ತಾ ಇದ್ದೀನಿ, ತೆನೆಗಳನ್ನ ತೋರಿಸ್ತೀನಿ ನೋಡಿ, ಝೂಮ್ ಮಾಡಿ ನೋಡಿ ಈ ರೀತಿಯಾಗಿದೆ. ಇದು ಚಿಯಾ ಸೀಡ್ಸ್ ಗಿಡಗಳು ತುಂಬಾ ಚೆನ್ನಾಗಿದೆ ಅಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಖಂಡಿತ ಹೇಗಿದೆ ಅಂತ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ರೋಡ್ ಸೈಡ್ ಬಂದ್ವಿ. ಸಂಜೆ ಈ ಕಡೆ ಬರ್ತಾ ಬಸ್ ಹತ್ತಲಿಕ್ಕೆ ಅಂತ ಬಂದಾಗ ನೋಡಿ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ. ವಿವಿಧ ನರ್ಸರಿಗಳಿಂದ ತಂದು ಹಾಕ್ಕೊಂಡಿರೋಂಥದ್ದು ನೋಡಿ. ಪಾಲಿಥೀನ್ ಬ್ಯಾಗ್ಗಳಿರ್ಬೋದು, ಡೆಕೋರೇಷನ್ ಕಲ್ಲುಗಳು ಎಲ್ಲ ಹಾಕ್ಕೊಂಡಿದ್ದಾರೆ. ಒಂದು ಆಪಲ್ ಗಿಡ ಇತ್ತು, ಎಲೆಗಳಿಲ್ಲ, ಆಪಲ್ ಮಾತ್ರ ಇದೆ ಚಿಕ್ಕದು. ಅನಾನಸ್ ತೋರಿಸ್ತೀನಿ ನೋಡಿ. ನಾವೆಲ್ಲರೂ ಅನಾನಸ್ ಹೂವನ್ನು ಹಾಕಿದರೆ ಅನಾನಸ್ ಬರುತ್ತೆ ಅಂತ ಅಂದ್ಕೊಂಡಿದ್ವಿ, ಆದರೆ ಅನಾನಸ್ ಹೂವನ್ನು ಈ ರೀತಿ ಹಾಕ್ಬಾರ್ದು ಅಂತ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಒಂದೆರಡು ಪಾಟಲ್ಲಿ ಬೆಳೆಸ್ಕೊಂಡು ಬಂದಿದ್ದರು ನೋಡಿ. ಅದು ಗಂಡಂತೆ, ಪಕ್ಕಕ್ಕೆ ಔಟ್ಲು ಹೊಡೆದಿದ್ದಾವಲ್ಲ ಚಿಕ್ಕ ಚಿಕ್ಕದಾಗಿ, ಅದು ಹೆಣ್ಣು ಅಂತ ಹೇಳ್ತಾರೆ. ಅದನ್ನು ಹಾಕೋದ್ರಿಂದ ಅನಾನಸು ಸೊಂಪಾಗಿ ಬರುತ್ತೆ ಅಂತ ಹೇಳ್ತಾಯಿದ್ರು. ಅದು ಲಾಸ್ಟ್ ಸೀನು. ನಾವು ನೋಡಿದಂಥ ಹಸು, ಕುರಿ, ಕೋಳಿಗಳಿರ್ಬೋದು, ಮೀನುಗಳದ್ದೆಲ್ಲ ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಅದನ್ನು ಕೂಡ ನೋಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.